ನಮ್ಮ A1 super mart 1.5 ವರ್ಷಗಳಿಂದ ಜೋಡ್ ರಸ್ತೆಯಲ್ಲಿ ಯಶಸ್ವಿಯಾಗಿ ಪೂರೈಸಿಕೊಂಡಿದ್ದು, ಇದೀಗ ನಮ್ಮ A1 super ಮಾರ್ಟ್ನ ಎರಡನೇ ಶಾಖೆಯು ನಮ್ಮ ಹಾರ್ಟ್ ಆಫ್ the city ಕಾರ್ಕಳದ ಮಾರಿಗುಡಿಯ ಹತ್ತಿರವಿರುವ ಪ್ರೈಮ್ ಸಿಟಿ ಸೆಂಟರ್ನಲ್ಲಿ ಇಂದು ಶುಭಾರಂಭಗೊಳ್ಳುತ್ತಿದೆ. ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಬೇಕಾಗಿ ಶ್ರೀಯುತ ಶೋಧನ್ ಶೆಟ್ಟಿ ಇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ತಮ್ಮ ದಿವ್ಯ ಹಸ್ತದಿಂದ ಇದೀಗ ಈ ಮಳಿಗೆಯು ಉದ್ಘಾಟನೆಗೊಳ್ಳಲಿದೆ. ದೇವರ ಆಶೀರ್ವಾದ, ಹಿರಿಯರ ಹಾರೈಕೆಯು ಈ ಮಳಿಗೆಯ ಮೇಲೆ ಸದಾ ಇರಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ನಿಮ್ಮ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಂಡ ಈ ಸಂಸ್ಥೆಯು ಉತ್ತರೋತ್ತರ ಅಭಿವೃದ್ಧಿ ಹೊಂದುವಂತಾಗಲಿ ಎಂದು ಹೇಳುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಕೆಗಳನ್ನು ಹಾರೈಸುತ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀ ಶೋಧನ್ ಶೆಟ್ಟಿ, ತುಳು ಚಿತ್ರನಟ ತರವಾಡ್, ತಮಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತಗಳು ಸರ್. ತಮಗೆ ನಮ್ಮ ಸಂಸ್ಥೆಯ ಶ್ರೀ ಗಣೇಶ್ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮೊಂದಿಗೆ ಶ್ರೀ ಯೋಗೀಶ್ ದೇವಾಡಿಗ, ಅಧ್ಯಕ್ಷರು ಪುರಸಭೆ KARKALA ಇವರು ಉಪಸ್ಥಿತರಿರುತ್ತಾರೆ. ಇವರಿಗೆ ನಮ್ಮ ಸಂಸ್ಥೆಯ ಪ್ರಸಾದ್ ಕುಮಾರ್ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಮತಿ ಸುಮಾ ಕೇಶವ್, ಸದಸ್ಯರು ಪುರಸಭೆ KARKALA ಇವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೆ ಶ್ರೀಮತಿ ಸುಷ್ಮಿತಾ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಸುವ್ರತ್ ಕುಮಾರ್, ನ್ಯಾಯವಾದಿಗಳು KARKALA ಇವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೆ ಶ್ರೀ ದೀಪಕ್ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗಲು ದೀಪವು ದಾರಿಯಾಗುತ್ತದೆ. ದೀಪವು ಯಶಸ್ಸಿನ ಚಿಹ್ನೆಯಾಗಿರುತ್ತದೆ. ಈಗ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕಾಗಿ ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ದೀಪಜ್ಯೋತಿ ನಮೋಸ್ತುತೇ.
ಐದಿನ ಮಾತೆರೆಗ್ಲ ಸುರುಕಾದ್ ತರೆ ತಗ್ಗಾದ ಸೊಲ್ಮೆಲ್ ಸಂದ ಒಂದುಲ್ಲೆ. ಕಲ್ಲು ಕಲ್ಲುಡು ಕಲ್ಕುಡ ಇತ್ತಿನಂಚಿನ ಊರು ನಮ್ಮ KARKALA. ಅಂಚೆನೆ ಇನಿ ವಿಶೇಷದಾದಂದ್ ಕೇಂಡ ನಮ್ಮ ಪ್ರಸಾದಣ್ಣ ಅಂಚೆನೆ ಅರ್ನ ಇಡೀ ತಂಡದ ಒಂಜಿ A1 super mart ರಡ್ಡನೆ ಒಂಜಿ ಉಂದೆನ್ ಓಪನ್ ಮಂತೊಂದುಲ್ಲೆರ್. ಸೊ ಐಕ್ ನಮ್ಮ ಇಡೀ ತಂಡದ ಪರವಾದ್ ಆಲ್ the best ಇಂದು ಪನೊಂದು, ಒಂಜಿ ಉದ್ಯೋಗನ ಒಂಜಿ ಕೊರ್ಪುನಂಚಿನ ಮಾಮಲ್ಲ ಬೇಲೆ ನಮ್ಮ ಪ್ರಸಾದನ್ನೇ ಅಂಚಿನ ಅರ್ನ ತಂಡ ಮಲ್ತೊಂದುಂಡು. ನೆತ್ತೊಟ್ಟುಗು ಉಂದೆನ್ ತೂನಗ ಮಾತ ಯಂಗ್ಸ್ಟರ್ಸ್ಗ್ಲ ನಮಕ್ಲ ಲೈಫ್ ದಾದಾನ್ಲೊಂಜಿ ಅಚೀವ್ಮೆಂಟ್ ಮನ್ಪೊಡು ಪನ್ಪಿನ ಆಸೆ ಪುಟ್ಟುಂಡು. ಆಲ್ರೆಡಿ ನಮ್ಮ ಸೈಡ್ ನಮ್ಮ ತರವಾಡು ಪನ್ಪಿನ ಸಿನಿಮಾ ರಿಲೀಸಿಗೆ ರೆಡಿ ಆತಂಡು. ಐತ ಒಟ್ಟುಗು ನನೊಂಜಿ ಕನ್ನಡ ಸಿನಿಮಾ ನಮ್ಮ ಆಯ್ನಾತ್ ಬೇಗ ಸೆಪ್ಟೆಂಬರ್ಡ್ ಅನೌನ್ಸ್ ಮನ್ಪರೆ ಉಲ್ಲ. ಉಂದೆಕ್ ಮಾತೆರ್ಗ್ಲ ಮಾತೆಕ್ಲ ನಿಗಲ್ನೊಂಜಿ ಆಶೀರ್ವಾದ ಬೋಡುಂದೆ ಅನ್ಕೇನೊನ್ವೆ. ಅಂಚೆನೆ ನಮ್ಮ ತುಳುನಾಡ್ದ ಈ ಬಾಗೋಡು ಪ್ರಸಾದಣ್ಣ ಅಂಚೆನೆ ಅರ್ನ ಇಡೀ ತಂಡೊಗು ಆಲ್ the best ಇಂದು ಪನೊಂದು, ಐತ ಒಟ್ಟುಗು ತುಳುನಾಡು ಒರ್ಮೆ A1 super mart ಇಂಚೆನೆ ಬೊಲ್ಪುಗು ಬರಡಂದು ಯಾನ್ ನಂಬುನ ಮಾತ ಸತ್ಯುಲೆಡ್ಲ ಕೇನೊನ್ವೆ. ಅಂಚೆನೆ ವೇದಿಕೆ ಮಾತೆರೆಗ್ಲ ಸೊಲ್ಮೇಲ್ ಸಂದ ಒಂದು. ಪ್ರಾಯೋಡು ಮಸ್ತ್ ಎಲ್ಯ, ಅನುಭವಡ್ಲ ಮಸ್ತ್ ಎಲ್ಯ. ಅಂಚಾದ್ ಏನನ್ ಇಡೆ ಮುಟ್ಟ ಲೆತ್ತದು ಎಂಕೊಂಜಿ ಅವಕಾಶ ಕೊರ್ನೆಕ್ ಪ್ರತಿ ಒರಿಯಗ್ಲ ಉಡಲ್ ಜಿಂಜಿನ ಸೊಲ್ಮೆಲ್ ಸಂದ ಒಂದು. ನಿಕಲಿಗೆ ಏಪಲೆನ್ ಚಿರಋಣಿ ಆದುಲ್ಲೆ. ಸೊಲ್ಮೆಲು, ಜೈ ತುಳುನಾಡ್.
A1 super mart ಇದರ ಉದ್ಘಾಟನೆಯ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, KARKALA ಇದರ ನಗರದಲ್ಲಿ ಸೂಪರ್ ಮಾರ್ಟ್ ಎನ್ನುವಂಥದ್ದು ಎರಡನೇದಾಗಿರ್ತದೆ. ಇದು ಒಂದು ಊರು ಅಭಿವೃದ್ಧಿ ಆಗಬೇಕಂತಾದರೆ ರಸ್ತೆ, ನೀರು, ಲೈಟ್ ಅದಲ್ಲದೆ ದೊಡ್ಡ ದೊಡ್ಡ ಕಟ್ಟಡಗಳಾಗಿ ಆದರೆ ನಿಜವಾಗಿ ಒಂದು ಊರು ಅಭಿವೃದ್ಧಿ ಆಗ್ತದೆ. ಆ ಒಂದು ಇಷ್ಟು ಕಟ್ಟಡಗಳಾಗಿ ಅದಲ್ಲಿ ಇಂತಹ A1 super mart ಅಂತಹ ಒಂದು ವಾಣಿಜ್ಯ ಉದ್ಯಮಗಳು ಬಂದರೆ ಎಷ್ಟು ಹಲವು ಜನರಿಗೆ ಕೆಲಸವೂ ಕೂಡ ಸಿಗ್ತದೆ. ಈ ಒಂದು ಇವರ ಉದ್ದಿಮೆಯಲ್ಲಿ ಎಷ್ಟೋ ಬಡ ಕುಟುಂಬಗಳಿಗೆ ಒಂದು ಆಶ್ರಯ ಆಗ್ತದೆ ಅಂತ ಎನಿಸ್ತದೆ. ಅದೇ ಈ ಸೂಪರ್ ಮಾರ್ಟ್ ಇನ್ನೂ ಕೂಡ ಕಾರ್ಕಳದಲ್ಲಿ ಅತಿ ಹೆಚ್ಚಾಗಿ ಆಗಲಿ, ನಿಮ್ಮ ಈ ಕಾರ್ಕಳದಲ್ಲಿ ಮಾತ್ರ ಅಲ್ಲದೆ ರಾಜ್ಯ ವ್ಯಾಪ್ತಿ ಹರಡಲಿ ನಿಮ್ಮ ಸೂಪರ್ ಮಾರ್ಟ್ ಅಂತ ಹೇಳ್ತಾ ನಿಮಗೆ ಶುಭವನ್ನು ಕೋರ್ತಿದ್ದೇನೆ.
ಸರ್, ನಿಮ್ಮ ಮಾತುಗಳಿಗೆ ಧನ್ಯವಾದಗಳು. ಇದೀಗ ಶ್ರೀಮತಿ ಸುಮಾ ಕೇಶವ್ ಇವರು ನಮ್ಮ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ.
ಮಾರಿಯಮ್ಮನ ಸನ್ನಿಧಾನದಲ್ಲಿ ಇವತ್ತು A1 super market ಶುಭಾರಂಭಗೊಂಡಿದೆ. ಇದರ ಮಾಲೀಕರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತಾ, ನಮ್ಮ KARKALA ಕ್ಷೇತ್ರದ ಶಾಸಕರು ನಮ್ಮ ಈ ತಾಲೂಕನ್ನು ಹೇಗೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಅದೇ ಥರ ಉದ್ಯಮಿಗಳು ಕೂಡ ನಮ್ಮೂರಿಗೆ ಇಂತಹ ಒಂದು ಸೂಪರ್ ಮಾರ್ಕೆಟ್ಗಳನ್ನು ತಗೊಂಡು ಬಂದು ನಮ್ಮ ಊರಿಗೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಶ್ರಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮೂರಿನ ಯುವಕ ಯುವತಿಯರಿಗೂ ಕೂಡ ಇದೊಂದು ಅವರಿಗೆ ಉದ್ಯೋಗವಾದ ಅವಕಾಶ ಕೂಡ ಸಿಕ್ಕಂತಾಗ್ತದೆ. ದೂರ ದೂರದ ಊರುಗಳಿಗೆ ಹೋಗಬೇಕಂತ ಇಲ್ಲ. ಹಾಗಾಗಿ ಈ ಉದ್ಯಮ ಇನ್ನೂ ಯಶಸ್ವಿಯಾಗಲಿ, ಅವರ ಮೂರನೇ ಶಾಖೆ ಕೂಡ ಅತ್ಯಂತ ಶೀಘ್ರದಲ್ಲಿ ಬೇರೆ ಕಡೆ ಆರಂಭಗೊಳ್ಳಿ ಅನ್ನೋ ಒಂದು ಮಾತನ್ನು ಹಾರೈಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಮ್ಯಾಮ್, ನಿಮ್ಮ ಅಭಿನಂದನೆಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಶ್ರೀ ಸುವ್ರತ್ ಕುಮಾರ್ ನ್ಯಾಯವಾದಿಗಳು KARKALA ಇವರಿಂದ ನಿಮ್ಮ ಮೆಚ್ಚುಗೆಯ ಮಾತುಗಳು.
ಮಾರಿಗುಡಿಯ ತಾಯಿಯ ಕೃಪೆಯಿಂದ ಈ ನೂತನ ಉದ್ಯಮ A1 super market ಈಗಾಗಲೇ ತಮ್ಮ ಒಂದು ಶಾಖೆಯನ್ನು ಜೋಡ್ ರಸ್ತೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಎರಡನೆಯ ಅತ್ಯಂತ ಆಧುನಿಕವಾದಂತಹ ಸುಂದರವಾದಂತಹ ಎಲ್ಲ ವ್ಯವಸ್ಥೆಗಳನ್ನು, ಸೆಂಟ್ರಲೈಸ್ಡ್ ಏರ್ ಕಂಡೀಷನ್ನು, ನಮಗೆ ಗ್ರಾಹಕರಿಗೆ ಬೇಕಾದಂತಹ ಎಲ್ಲ ರೀತಿಯ ವಸ್ತುಗಳು ಸುಲಭ ದರದಲ್ಲಿ ಸಿಗುವ ರೀತಿಯಲ್ಲಿ ವ್ಯವಸ್ಥೆ ಇಲ್ಲಿಯ ಗಣೇಶ್ ಪ್ರಸಾದ್ ಮತ್ತು ಎಲ್ಲ ತಂಡದ ಸದಸ್ಯರು ಮಾಡಿರ್ತಾರೆ. ಮಲ್ಟಿನ್ಯಾಷನಲ್ ಕಂಪನಿಗಳ ನಡುವೆ ನಮ್ಮ ಊರಿನ ಹುಡುಗರು ಪ್ರಾರಂಭ ಮಾಡಿರುವಂತಹ ಈ ಉದ್ಯಮ ಊರಿನ ಜನರ ಆಶೀರ್ವಾದ, ತಾಯಿ ಮಾರಿಯಮ್ಮೆಯ ಕೃಪೆಯಿಂದ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಹಾರೈಸ್ತಾ ನಮಗೆಲ್ಲರಿಗೂ ಶುಭ ಕೋರ್ತೇನೆ. ನಮಸ್ಕಾರ.
ಸರ್, ನೀವು ಶುಭ ಹಾರೈಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇದೀಗ ಪ್ರದೀಪ್ ರಾಣಾ ಇವರು ನಮ್ಮ ಸಂಸ್ಥೆಯನ್ನುದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
A1 super market ಇದರ ಎರಡನೇ ಶಾಖೆಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿರುವಂಥ ಗೌರವಾನ್ವಿತ ಎಲ್ಲ ಗಣ್ಯರೇ, KARKALA ಪರಿಸರದ ಎಲ್ಲ ಪ್ರೀತಿಯ ಜನರೇ, ಅತ್ಯಂತ ಖುಷಿಯ ವಿಚಾರ ಇವತ್ತು ಕಾರ್ಕಳದ ಹೃದಯ ಭಾಗದಲ್ಲಿ ಎರಡನೇ ಶಾಖೆಯನ್ನು ಆರಂಭಿಸಿ ಕಾರ್ಕಳದ ಜನರಿಗೆ ಒಂದೇ ಸೂರಿನಡಿ ಎಲ್ಲ ವಸ್ತುಗಳು ಕಡಿಮೆ ದರದಲ್ಲಿ ಸಿಗುವಂಥ ಸೌಲಭ್ಯವನ್ನು ಇವತ್ತು ಪ್ರಸಾದ್ ತಂಡದವರು ಮಾಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ಅವರನ್ನು ಕಾರ್ಕಳದ ಪರವಾಗಿ ಅವರನ್ನು ಅಭಿನಂದನೆ ಸಲ್ಲಿಸ್ತಾ, ಇಂಥ ವಾಣಿಜ್ಯ ಕಟ್ಟಡಗಳ ಒಂದು ಒಳ್ಳೆಯ ರೀತಿಯ ವಾತಾವರಣದಲ್ಲಿ ಬೆಳೀತಾ ಇದೆ. ಹಾಗಾಗಿ ಕಾರ್ಕಳದ ಅಭಿವೃದ್ಧಿಗೆ ಇದು ಕೂಡ ಒಂದು ಭಾಗವಾಗಿದೆ. ಹಾಗಾಗಿ ಮತ್ತೊಮ್ಮೆ ಈ ತಂಡದವರಿಗೆ ಶುಭಾಶಯವನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸರ್, ನಿಮ್ಮ ಮೆಚ್ಚುಗೆಯ ಮಾತುಗಳಿಗೆ ನನ್ನ ಧನ್ಯವಾದಗಳು. ಇದೀಗ ನಮ್ಮ ಸಂಸ್ಥೆಯ ಮಾಲಕರು ನಡೆದು ಬಂದ ಹಾದಿಯಲ್ಲಿ ಕಲ್ಲುಗಳಿರಬಹುದು, ಮುಳ್ಳುಗಳಿರಬಹುದು, ಆದರೆ ಅವರ ಸಾಧನೆಯು ಅತ್ಯಂತ ಅದ್ಭುತ. ಸರ್, ನೀವೊಂದು ಎರಡು ಮಾತುಗಳನ್ನು ಆಡ್ಬೋದಾ ಸರ್ ನಿಮ್ಮ ಸಂಸ್ಥೆಯ ಬಗ್ಗೆ?
ನಾವು ಆ್ಯಕ್ಚುಲಿ ನಮ್ಮದು ಮೊದಲನೇ ಸ್ಟೋರ್ನ A1 super mart ಅಂತೇಳಿ ಜೋಡಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇದೀಗ ನಮ್ಮದು ಎರಡನೇ ಸೂಪರ್ ಮಾರ್ಟ್ ಇದು KARKALA ಪೇಟೆಯಲ್ಲಿ. ಇಲ್ಲಿ ಅಂದರೆ KARKALA ಪೇಟೆಯಲ್ಲಿ ನಾರ್ಮಲ್ ಯಾವ ಸೂಪರ್ ಮಾರ್ಕೆಟ್ ಇಲ್ಲ ಯಾವುದು ಕೂಡ. ಸೊ ಇಲ್ಲಿ ಕೂಡ ಒಂದು ದೊಡ್ಡ ಒಂದು ಗ್ರಾಹಕರ ಒಂದು ಇದು ಉಂಟು. ಹಾಗಾಗಿ ಸೊ ಅವರಿಗೆ ಒಂದು ಒಳ್ಳೆ ಫೆಸಿಲಿಟಿ ನಾವು ಕೊಡುವ, ಒಳ್ಳೆ ಪಾರ್ಕಿಂಗ್ ಕೊಡುವ, ಮತ್ತು ಆಧುನಿಕವಾದಂಥ ಸ್ಟೋರನ್ನು ಕೊಡುವ, ಸೊ ಆಫರ್ಸ್ ಎಲ್ಲ ಕೊಡುವ. ಸೊ ಅದಕ್ಕಾಗಿ ನಾವು ಇಲ್ಲಿ ಒಂದು ಆ ಏಮ್ ಇಟ್ಕೊಂಡು ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಸಪೋರ್ಟ್ ಮಾಡಿ ನಮಗೆ ಎಲ್ಲರಿಗೂ ಕೂಡ ಗ್ರಾಹಕರ ಸಪೋರ್ಟ್ ತುಂಬ ಅಗತ್ಯ ಆ್ಯಕ್ಚುಲಿ. ಸೊ ಸಪೋರ್ಟ್ ಮಾಡಿ, ಮುಂದೆ ಕೂಡ ಸಪೋರ್ಟ್ ಮಾಡಿ. So thank you so.
ಉನ್ನತವಾದ ಸಂಸ್ಥೆಯನ್ನು ಕಟ್ಟಿ ಬೆಳೆಸುತ್ತಿರುವ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ all the very best sir. So ಇದೀಗ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀಯುತ ಶೋಧನ್ ಸರ್ ಇವರಿಗೆ ಧನ್ಯವಾದಗಳು. ಇವರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಹೂಗುಚ್ಛವನ್ನು ನೀಡಿ ಧನ್ಯವಾದವನ್ನು ಸಲ್ಲಿಸಬೇಕಾಗಿ ವಿನಂತಿ. ಶ್ರೀ ಯೋಗೇಶ್ ದೇವಾಡಿಗ, ಅಧ್ಯಕ್ಷರು, ಪುರಸಭೆ KARKALA, ನಮ್ಮೊಂದಿಗೆ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಿರುವುದಕ್ಕಾಗಿ ತಮಗೆ ಧನ್ಯವಾದಗಳು ಸರ್. ತಮಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ಪುಟ್ಟ ಉಡುಗೊರೆಯನ್ನು ನೀಡಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ. ಶ್ರೀಮತಿ ಸುಮಾ ಕೇಶವ್, ಸದಸ್ಯರು, ಪುರಸಭೆ KARKALA, ನಮ್ಮೊಂದಿಗಿದ್ದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗಾಣಿಸಿಕೊಟ್ಟಿರುವುದಕ್ಕಾಗಿ ತಮಗೂ ಧನ್ಯವಾದಗಳು ಮ್ಯಾಮ್. ತಮಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಧನ್ಯವಾದ ಸಲ್ಲಿಸುವುದಕ್ಕಾಗಿ ಒಂದು ಸಣ್ಣ ಉಡುಗೊರೆ. ಶ್ರೀ ಸುವ್ರತ್ ಕುಮಾರ್, ನ್ಯಾಯವಾದಿಗಳು, KARKALA, ಇವರು ನಮ್ಮೊಂದಿಗಿದ್ದು ನಮ್ಮ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಚಂದಗಾಣಿಸಿಕೊಟ್ಟಿದ್ದಾರೆ. ಇದಕ್ಕಾಗಿ ತಮಗೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ಶ್ರೀ ಪ್ರದೀಪ್ ರಾಣಾ ಇವರು ನಮ್ಮೊಂದಿಗಿದ್ದು ನಮ್ಮ ಕಾರ್ಯವನ್ನು ಚಂದಗಾಣಿಸಿಕೊಡುವಲ್ಲಿ ಯಶಸ್ವಿಯಾಗಿಸಿದ್ದೀರಾ. ತಮಗೂ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು sir. Planting is the best way of saving the nature ಎಂಬುದನ್ನು ತೋರಿಸಿಕೊಟ್ಟ ನಮ್ಮ ಸಂಸ್ಥೆಯ ಮಾಲಕರಿಗೆ ಧನ್ಯವಾದಗಳು. ಬದುಕಿನಲ್ಲಿ ಸೋಲಿಗೆ ಜಾಗವಿದೆ ಎಂದಾದರೆ ಗೆಲುವಿಗೂ ದಾರಿ ಇದೆ ಎಂಬುದನ್ನು ಹುಡುಕುತ್ತಾ ಸಾಗಬೇಕು ಎಂದು ತೋರಿಸಿಕೊಟ್ಟ ನಮ್ಮ ಮಾಲಕರಿಗೆ ಧನ್ಯವಾದಗಳು.
ಸರ್, ಅದ್ಭುತವಾದಂತಹ ಕಾರ್ಯವೈಖರಿಯೊಂದಿಗೆ ಈ ಸಂಸ್ಥೆಯು ಬೆಳೆದು ಬಂದಂತಹ ಹಾದಿ ನಿಜಕ್ಕೂ ಶ್ಲಾಘನೀಯ. ಇದೇ ರೀತಿ ಯಶಸ್ಸು, ಆರೋಗ್ಯ, ಅಭಿವೃದ್ಧಿಯಾಗಲಿ. ಇನ್ನೂ ಹೆಚ್ಚಿನ ಅಂಗಸಂಸ್ಥೆಗಳು, ಶಾಖೆಗಳು ಬೇರೆ ಬೇರೆ ಜಾಗಗಳಲ್ಲಿ ಹುಟ್ಟಿಕೊಳ್ಳಲಿ. ಅನೇಕ ಜನಸಾಮಾನ್ಯರಿಗೆ ಆರ್ಥಿಕ ನೆರವು ನಿಮ್ಮ ಕಡೆಯಿಂದ ದೊರಕಲಿ. ಭಗವಂತ ಹಿರಿಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎಂದು ಹಾರೈಸುತ್ತೇನೆ. ಇದೇ ರೀತಿ ಈ ಮಳಿಗೆಯು ಇಂದು ಶುಭಾರಂಭಗೊಂಡಿದೆ. ಈ ಮಳಿಗೆಯು ನಿತ್ಯ ನಿರಂತರ ಗ್ರಾಹಕರ ಪ್ರೀತಿಗೆ ಪಾತ್ರವಾಗುವಂತಾಗಲಿ. ಗ್ರಾಹಕರು ಬಯಸುವ ಎಲ್ಲ ಸೌಕರ್ಯಗಳು ಈ ಮಳಿಗೆಯಿಂದ ದೊರಕುವಂತಾಗಲಿ. ಸರ್, ನಿಮಗಿದು ನನ್ನ ಅಭಿನಂದನೆಗಳು.